ಫ್ರೆಂಡ್ಸ್ ಬರ್ರಿ, ನಮ್ಮ ದೊಡ್ಡಮ್ಮನ ಮನೆ ತೋರಿಸ್ತೀನಿ.
ಇದೆಲ್ಲ ನೋಡಿ ಫ್ರೆಂಡ್ಸ, ಇದೆಲ್ಲ ತೂತು ಮಳಿ ಬರ್ತಾವ, ಫುಲ್ ಫುಲ್ ಅಂತ ತೆಗೆದು ಬಿಡ್ತದ್ರಿ. ಇದೇ ನಮ್ದು ಕಿಚನ್ ರೂಮ್ ರೀ. ಇದೇ ನೋಡ್ರಿ ಫ್ರೆಂಡ್ಸ್ ನಮ್ಮ ಬಡವ್ರ ಮನೆಯ. ಆ ದೇವ್ರು ನಮ್ಗೆ ಅಷ್ಟು ಅನುಕೂಲ ಮಾಡ್ಕೊಡ್ಲಿ ನಮ್ಮ ಅಣ್ಣಾಗ. ಮಠ ಅದ ರೀ ಸದ್ಯಕ್ಕೆ, ಇದು ಮಠನೋ ಇದೆ ರೀ, ನಮ್ಮ ಮನೆ ಇದೆ ರೀ, ತವ್ರ ಮನೆ ಇದೆ, ಎಲ್ಲ ಇದೆ ರೀ. ಅಲ್ಲಿ ಇಷ್ಟೆಲ್ಲ ಪ್ರಾಬ್ಲಮ್ ಇದ್ರು ಪಾಪ ಬರ್ತಾರೆ ನಮ್ಮ ಕಡೆ. ಆ, ಬಡತನ ಅದು ಇದು ಲೆಕ್ಕ ಹಾಕೋದಿಲ್ಲ ಫ್ರೆಂಡ್ಸ್. ಮಾತಾಡೋ ನಾವು ಹೋಗ್ಬೇಕು ಮಾತಾಡ್ತೀನಿ ಅಂತಾರ ಅವ್ರು. ಅನುಷ್ಠಾನ ಕೂತಾಗ ಸ್ವತಃ ಕೈಲೇ ತಯಾರು ಮಾಡಿದ್ ನೋಡ್ರಿ ಫ್ರೆಂಡ್ಸ್. ಇದು ಫ್ರೆಂಡ್ಸ್ ಇದೆ ನೋಡ್ರಿ ನಮ್ಮ ದೇವರು, ನಮ್ಮ ಜಗಲಿ, ನಮ್ಮ ಮನೆ. ಇವ್ರು ನಮ್ಮ ಪಪ್ಪ ನೋಡ್ರಿ ಫ್ರೆಂಡ್ಸ್.
ನೋಡ್ರಿ.
ಸಣ್ಣಾಗಿದ್ದ ನಮ್ಮ ಸಾಲಾಗ ಸರ್ ಕೊಟ್ಟಿದ್ದರಿ, ನಾನು ಹಚ್ಚಿದ್. ಜೈ ಶ್ರೀರಾಮ್, Radhe Radhe. Welcome back to my YouTube channel friends. ಎಲ್ಲರೂ ಹೆಂಗಿದ್ದೀರಿ? ನಾವು ಸೂಪರ್ ಇದ್ದೀವಿ ನೋಡ್ರಿ. ಆ, ನೀವು ಚಲೋ ಇದ್ದೀರಿ ಅಂತ ಅನ್ಕೋತೀನಿ. ಪ್ಲಸ್ ಫ್ರೆಂಡ್ಸ, ಪ್ಲೀಸ್ ಯಾರಾರ ವಿಡಿಯೋ ನೋಡತ್ರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡ್ರಿ ಫ್ರೆಂಡ್ಸ.
ನನ್ನ ಮಗ ಹಾಯ್ ಮಾಡೋದು.
ಹ್ಞೂ ಇವತ್ತು ಇವತ್ತು ಹಚ್ಕೊಂಡು ನೋಡ್ರಿ ಫ್ರೆಂಡ್ಸ್, ಹೆಂಗೆ ಕಾಣ್ತಾರೆ ಕಮೆಂಟ್ ಹಾಕಿರಿ ಫ್ರೆಂಡ್ಸ್. ಇವತ್ತಿನ ವಿಡಿಯೋ ಎಲ್ಲಿ ಸ್ಕಿಪ್ ಮಾಡೋದು ನೋಡಿ. ಇವತ್ತಿನ ವಿಡಿಯೋದೊಳಗೆ ಏನು ಅಂತಂದ್ರೆ ನಮ್ಮ ಬಡವ್ರ ಮನೆ, ನನ್ನ ತವ್ರ ಮನೆ ಹೆಂಗದ ಅಂತ ನಿಮ್ಮ ರೀತಿ ಶೇರ್ ಮಾಡ್ಕೊಡ್ತೀನಿ ರೀ. ಹೋಮ್ ಟೂರ್ ರೀ, ನನ್ನ ತವ್ರ ಮನೆ ರೀ. ಆ, ಯಾವ ರೀತಿ ಅದ ಏನೇನಂತ ಬಡವ್ರ ಮನೆ ಪ್ಲೀಸ್ ನೋಡಿ ಸಪೋರ್ಟ್ ಮಾಡಿರಿ. ಎಲ್ಲ ವಿಡಿಯೋ ತೋರಿಸ್ತೀನಿ ರೀ ಒಳಗೆ ಏನೇನಿದೆ ಏನೇನಿಲ್ಲ. ಅಷ್ಟೇನು ದೊಡ್ಡದು ಮನೆ ಇಲ್ರಿ ಹೋಮ್ ಟೂರ್ ಮಾಡ್ಲಕ್ಕ. ಬಡವ್ರ ಮನೆ ಅಷ್ಟೇ ಕಮ್ಮಿ ಏನಿಲ್ಲ ಅಂತ ಪ್ಲೀಸ್ ಸ್ವಲ್ಪ ಇದು ಅದ ರೀ. ಹ್ಮ್, ಅಷ್ಟೇ ಒಂದು ದೊಡ್ಡ ದೊಡ್ಡ ದಿನ ಕಟ್ಲಿಕತ್ತಾನ ರೀ ನಮ್ಮ ಅಣ್ಣ. ಇದು ಪೈಲ ನಾವು ಇದ್ದಿದ್ದು ಮನೆ ಅದ ರೀ, ಇದು ಹೆಂಗೆ ನಮಗೆ ನೆನ್ಪು ಬರ್ಲಿಕ್ಕೆ ಬರ್ತದೆ ರೀ ಫ್ರೆಂಡ್ಸ. ಹಾಗಾಗಿ ಇದ್ರದ್ದು ಹೋಮ್ ಟೂರ್ ಮಾಡ್ತೀನಿ, ಪ್ಲೀಸ್ ನೋಡಿ ಸಪೋರ್ಟ್ ಮಾಡಿರಿ.
ಫ್ರೆಂಡ್ಸ್ ಬರ್ರಿ, ನಮ್ಮ ದೊಡ್ಡಮ್ಮನ ಮನೆ ತೋರಿಸ್ತೀನಿ.
ಬರ್ರಿ ಬಡವ್ರ ಮನೆ ತೋರಿಸಿ. ಫಸ್ಟ್ ಏನಂದ್ರೆ ನಮ್ಮ ದೇವ್ರು ತೋರಿಸ್ತೀನಿ ರೀ ನಿಮ್ಗೆ ಫ್ರೆಂಡ್ಸ್. ಇದೇ ನೋಡ್ರಿ ನಮ್ಮ ದೇವರು, ನಮ್ಮ ಜಗಲಿ, ನಮ್ಮ ಮನೆ ದೇವರು ತಿಂತಿಣಿ ಮೌನೇಶ್ವರ, ಇರ್ಬ ದೇವ್ರ, ಎಲ್ಲ ಎಲ್ಲ ದೇವ್ರ ಇಲ್ಲಿ. ಇದೇ ರಂಬಾಬಾಯಿ, ಲಕ್ಷ್ಮಿ, ಯಾವ ದೇವ್ರು ಇಲ್ಲ ಅನ್ನಪ್ಲೆ ಇಲ್ರಿ, ಎಲ್ಲ ದೇವ್ರ ಇದೆ ನೋಡ್ರಿ ಫ್ರೆಂಡ್ಸ. ನಮ್ಮ ದೇವ್ರದು ಮನೆ ಮನೆ ಇರೋದು ಒಂದೇ ರೀ. ಈ ದೇವ್ರ ಜಾಗ ರೀ ಇದು ಜಗ್ಲಿ.
ಗದ್ದಿಗೆ.
ಗದ್ದಿ ಗದ್ದಿಗೆ ರೀ.
ಅಲ್ಲಿ ತೋರಿಸ್ರಿ.
ಇದು ಸ್ಟಾರ್ಟಿಂಗ್ ನಿಮ್ಗೆ ದೇವ್ರ ಮನೆ ತೋರ್ಸೀನಿ ರೀ
ಅಲ್ಲಿ ಹೂವು.
ಫ್ರೆಂಡ್ಸ್. ಇವ್ರು ನಮ್ಮ ಪಪ್ಪ ನೋಡ್ರಿ, ಅವರು ತೀರ್ಕೊಂಡು ಹದಿಮೂರು ವರ್ಷ ಆಯಿತು. ಫೋಟೋ ಇಲ್ಲದ್ರೆ ಇದು ಹಳಿ ಟಿ ವಿ ಅದ ನಮ್ಮದು. ಇದು ನೋಡ್ರಿ ಕಪ್ಪಾಟ್ರಿ ಸಣ್ಣದು. ಈ ಕಡೆ ಬಾ, ನೀ ತೋರ್ಸ್ರಿ ಈ ಕಡೆ. ಇದು ನೋಡಿ ಹೊರ್ಸದ ರೀ. ಆ, ನಾವು ಡೆಲಿವರಿ ಬಂದಾಗ ಇದ್ರ ಮ್ಯಾಗಿನ ಹೊರಸು. ನಾವು ಊರಿಗೆ ಹೋಗೋದಲ್ರಿ, ಅದಕ್ಕೆ ಬ್ಯಾಗ್ ಪ್ಯಾಕಿಂಗ್ ಮಾಡಿ ಇಟ್ಕೊಂಡಿದ್ದೇವೆ ರೀ ಫ್ರೆಂಡ್ಸ. ಊರಿಗೆ ಹೋಗೋದಂತ ಮೂರು ಬ್ಯಾಗ್ ಪ್ಯಾಕಿಂಗ. ಅಲ್ಲಿ ಎರಡು ಪೇಟಿ ಅವ ನೋಡ್ರಿ.
ನಮ್ ದೊಡ್ಡಮ್ಮನ ಸಂಸಾರ ಅದ ನೋಡ್ರಿ ಅದ್ರಾಗ.
<laughs> ಇದು ನೋಡ್ರಿ, ಇದು ಕಬೋರ್ಡ ಅಂಥದ್ದೇನು ದೊಡ್ಡದಿಲ್ರಿ, ಸ್ವಲ್ಪನೇ ಸಾಮಾನ್ಯ ನೋಡ್ರಿ.
ನಮ್
ಇದಿಷ್ಟು ನಮ್ಮ ಕಬೋರ್ಡ. ಇದು ತೇರದಲ್ರಿ, ತೇರು ಈ ರೀತಿ ಮುಚ್ಚಿಟ್ಟಿವಿ.
ನನ್
ಇದೇ ನೋಡ್ರಿ ಫ್ರೆಂಡ್ಸ ನಮ್ಮ ಬಡವ್ರ ಮನೆಯ ಈ ರೀತಿ ಅದ ನೋಡ್ರಿ. ಆ ಎಲ್ಲಿಟ್ಟೆ ನೋಡು.
ಮೊಬೈಲ್ ಎಲ್ಲ
ಇದು ನಾಗನಕ್ಕಿ ಅಂತೇಳಿ ಅಂದಿದ್ನಲ್ರಿ, ನಾಗರತ್ನ ಗುಡಿಗೆ ಹೋಗಿ ತೋರಿಸಿದ್ನಲ್ರಿ ನಿಮ್ಗೆ. ಆ ದೇವತೆ ನೋಡ್ರಿ, ಆ ದೇವತೆಗೆ ನಾವು ಇಲ್ಲಿ ಈ ರೀತಿ ಇಟ್ಟಿದ್ದೆವು. ಬಟ್ ಏನೋ ಒಂದು ಜಗ್ಲಿ ಅದು ಕಟ್ಟಿಡ್ಬೇಕಂದ್ರೆ ಅಷ್ಟು ಅನುಕೂಲ ಇಲ್ರಿ ನಮ್ಗಿನ. ಆ ದೇವ್ರು ನಮ್ಗೆ ಅಷ್ಟು ಅನುಕೂಲ ಮಾಡ್ಕೊಡ್ಲಿ ನಮ್ಮ ಅಣ್ಣಾಗ ಅಂತೇಳಿ ಕೇಳ್ಕೊತೀನಿ ರೀ. ಇದು ಈಕಿ ಮೂರ್ತಿ ಮಾಡಿ ಇಲ್ಲಿ ಇಟ್ಟಿದ್ದೇವೆ ರೀ.
ಇವೆರಡು ಡಬ್ಬ ರೀ. ಇದು ಬಾಂಡ್ಯಾರ ಯಾಕೆ ನೋಡ್ರಿ ನಮ್ಮದು. ರೊಟ್ಟಿ ಒಣಕಿದೇವ್ರಿ, ಯಾಕಂದ್ರೆ ಮಳೆ ಫುಲ್ ಅಂದ್ರೆ ಫುಲ್ ಮಳೆ ಬಂದದ್ರಿ, ಎಲ್ಲ ಹಚ್ಚಿ ಆಗ್ಯಾವ ಅಂತೇಳಿ ರೊಟ್ಟಿ ಒಣಕಿದೇವು ನೋಡ್ರಿ. ಲೈಟ್ ಒಂದು ಹೋಗ್ಯಾವ್ರಿ ಫ್ರೆಂಡ್ಸ, ಮಳೆ ಬಂದ ಸಲ ಲೈಟ್ ಹೋಗ್ಯಾವ್ರಿ. ಇದು ಬಾಂಡ್ಯಾರ ಯಾಕ್ರಿ. ಇದು ಮಿಕ್ಸರ್ ಎಷ್ಟು ವರ್ಷದಿಂದ ರೀ ಫ್ರೆಂಡ್ಸ್ ಅಂತಂದ್ರೆ ನಮ್ಮ ಅಣ್ಣ ಹುಟ್ಟೋದಕ್ಕಿಂತ ಮೊದಲು ತೊಗೊಂಡಳತ್ರಿ ನಮ್ಮ ಮಮ್ಮಿ. ಸೊ ಇನ್ನೇ ಅದ ನೋಡ್ರಿ. ಏ ಚೀರ್ಬೇಡ್ರಿ ಓ. ಇದು ಒಂದು ಅರ್ವಿ ರೀ. ಇವೆರಡು ಕೂಡ ನಾವು ಅಡುಗೆ ಮಾಡೋದು ಇಲ್ಲೇ ನೋಡ್ರಿ ಒಲಿ ಫ್ರೆಂಡ್ಸ್. ಇದು ಈಗ ಜಸ್ಟ್ ಅಡುಗೆ ಮಾಡಿದೇವೆ ರೀ. ಕಟ್ಗೆ ರೀ, ಕಟ್ಗಿಲಿ ಅಡ್ಜಸ್ಟ್ ಮಾಡ್ಕೊಂಡು ಇಟ್ಕೋತೀರಿ ಫ್ರೆಂಡ್ಸ. ಇದು ಇವಾಗಿನ ಸದ್ಯಕ್ಕಿಂದ ಇದು ಮನೆ ರೂಮ. ಸೊ ನಾವು ಇದ್ದಾಗ ಬೇರೆ ಐತ್ರಿ. ಮಳೆ ಬಂದತ್ತೆಲ್ಲ ಬಟ್ಟೆ ಒಣಕಿದೇವೆ ನೋಡ್ರಿ. ಇಲ್ಲೆಲ್ಲ ಬಟ್ಟೆ ಒಣಕ. ಇನ್ನು ನಮ್ಮ ಮಮ್ಮಿದು ಪಪ್ಪ ಮಮ್ಮಿ ನೋಡ್ರಿ. ನಮ್ಮ ಅವ್ವ ಅಳ ರೀ, ನಮ್ಮ ಅಪ್ಪವ್ರೆಲ್ಲ ತೀರ್ಕೊಂಡ್ರ ಅವಾಗೆ. ನಮ್ಮ ಅವ್ವ ರೀ. ಸೊ ಫೋಟೋ ಇಟ್ಕೊಂಡು ಪೂಜೆ ಮಾಡ್ತಾಳ್ರಿ ಅವ್ರಿಗೂ ನೋಡ್ರಿ. ಎಲ್ಲ ಬಟ್ಟೆ ಒಣಕಿದ್ರಿ ಇಲ್ಲೆಲ್ಲ ನೋಡ್ರಿ ಫ್ರೆಂಡ್ಸ. ಇದೆಲ್ಲ ತೂತ್ರಿ. ಮಳೆ ಬರ್ತಾವ ಫುಲ್ ಫುಲ್ ಅಂದ್ರೆ ತೊಯ್ದು ಬಿಡ್ತದ್ರಿ. ಇದು ಇನ್ನೂ ಬೇಕ್ರಿ ಫ್ರೆಂಡ್ಸ್. ಫ್ರೆಂಡ್ಸ್ ಇದು ಇನ್ನೂ ಬೇಕ್ರಿ. ಇವಾಗ ಪತ್ರ ಅದ ರೀ. ನಾವು ಸಣ್ಣವರಿದ್ದಾಗ ನೋಡ್ರಿ ಅಲ್ಲೆಲ್ಲ ತೂತದ ನೋಡ್ರಿ ಮ್ಯಾಗ. ಫುಲ್ ಮಳೆ ಬತ್ತು ಗಾಳಿ ಬತ್ತು ಅಂದ್ರೆ ಎಲ್ಲ ಒಳಗೆ ಬಂದ್ಬಿಡ್ತಾವ್ರಿ. ಅವಾಗ ಸಣ್ಣವರಿದ್ದಾಗ ಪ ಚಪ್ರಿ ಐತ್ರಿ, ಅಂದ್ರೆ ತೊಗರಿ ಕಟ್ಟಿಗೆ ಇರ್ತದೆ ನೋಡ್ರಿ. ತೊಗರಿ ಕಟ್ಟಿಗೆ ಚಪ್ಪರಿ ಐತ್ರಿ. ಅದು ಕಳ್ತನ ಆಯಿತು ಒಂದು ಸ್ವಲ್ಪ ಮನೆ ಎಲ್ಲ ಸಾಮಾನು ಹೋಗ್ಬಿಟ್ಟು ನಮ್ಗೆ ಕಳ್ತನ ಮಾಡಿದ್ರು. ಚಪ್ಪರಿ ಇತ್ತಲ್ಲಿ ನಾವು ಊರಿಗೆ ಹೋಗಿದ್ದೀವಿ, ಹಂಗಾಗಿ ಎಲ್ಲ ಕಿತ್ತು ಹಾಕ್ಬಿಟ್ಟು ಕಳ್ತನ ಮಾಡಿದ್ರು. ಅದಾದ್ಮ್ಯಾಗೆ ಪತ್ರ ಹೊಡೆದಿದ್ದೇವ್ರಿ ನಾವು. ಇನ್ನೂ ನಮ್ಮ ಮನೆ ಕಟ್ಟೋದಾಗಿಲ್ಲ ಈ ಸದ್ಯಕ್ಕೆ ನಮ್ಮ ಮನೆ ಕಟ್ಲಿಕತ್ತಾನ ರೀ. ಎಲ್ಲ ನಿಮ್ಮ ಆಶೀರ್ವಾದ ಇಲ್ರಿ, ಜಲ್ದಿ ಮನೆ ಆಗಲಿ ಅಂತೇಳಿ. ಜಗ್ಲಿ ಇರಲ್ಲ ರೀ, ಹೊರಗಿನ ಜಗ್ಲಿ ತೋರಿಸ್ತೀನಿ ರೀ ನಿಮ್ಗೆ. ಅಂದ್ರೆ ನಮ್ಮ ಮಮ್ಮಿ ದೇವ್ರದ್ದು ಇದಾರ ಅಲ್ರಿ, ಮಠ ಅದ ರೀ ಸದ್ಯಕ್ಕೆ. ಇದು ಮಠನೂ ಇದೆ ರೀ, ನಿಮ್ಮ ಮನೇನೂ ಇದೆ ರೀ, ತವ್ರ ಮನೇನೂ ಇದೆ, ಎಲ್ಲ ಇದೆ ರೀ. ಏಯ್ ನಾಯಿ ಮರಕನೆ ಬಾ. ಈಕಿ ನಮ್ಮ ಕಾಕನ ಮಗಳು ರೀ, ನಮ್ಮ ತಂಗಿ ಇನ್ನೂ ಬಂದಿಲ್ಲ ರೀ. ಅಂದ್ರೂ ಈಕಿ ಏನು ಆ ರೀತಿ ತಿಳ್ಕೊಳಲ್ರಿ. ಇಷ್ಟೆಲ್ಲ ಪ್ರಾಬ್ಲಮ್ ಇದ್ರು ಪಾಪ ಬರ್ತಾಳ್ರಿ ನಮ್ಮ ಕಡೆ. ಎರಡು ಸಲ ಐತಿ ಈಗ ಬರ್ಲಿಕತ್ರ, ಹೌದಿಲ್ಲ? ಹ್ಞೂ ಇಲ್ಲಿ ಎಷ್ಟೋ ಪ್ರಾಬ್ಲಮ್ ಇದ್ರು ಹಂಗೆ ತಿಳ್ಕೊ, ನಮ್ಮದೇ ತವ್ರ ಮನೆ ಅಂತೇಳಿ ಬರ್ತಾಳ್ರಿ. ಬಡತನ ಅದು ಇದು ಲೆಕ್ಕ ಹಾಕೋದಿಲ್ಲ ರೀ ಫ್ರೆಂಡ್ಸ. ಪ್ರೀತಿ ನಂಬಿಕೆ ವಿಶ್ವಾಸ ಅದು ಅದೇ ಒಂದು ಭಾಳ ದೊಡ್ಡದಲ್ರಿ. ಮಾತಾಡೋ ನಾ ಹೋಗ್ಬೇಕು ಮಾತಾಡ್ತೀನಿ ಅಂತಾರೆ ಅವರು, ಹೌದಿಲ್ರಿ?
ಕಲಿ ಬರ್ರಿ.
ಇಲ್ಲ ಎಲ್ಲಿ ಹೋಗಲ್ರಿ ಜಾಸ್ತಿ, ನಂಬಲ್ಲೇ ಬರೋದಕ್ಕಿ, ಹೌದಿಲ್ಲ?
ಹಾಯ್ ಫ್ರೆಂಡ್ಸ್, ಬರ್ರಿ.
ಎಲ್ಲಿ ಹೋಗಲ್ರಿ ಜಾಸ್ತಿ ನಂಬಲ್ಲೇ.
ನಮ್ ದಡ ಮುಂದೆ ಯಾರು ತೋರಿಸ್ತೀನಿ ಬರ್ರಿ.
ಹಾಂ ಡಾಮ್ರಿ. ಇದೊಂದು ಸಣ್ಣ ರೂಮ್ ರೀ ಫ್ರೆಂಡ್ಸ್. ಇದ್ರೊಳಗೆ ಏನಂತಂದ್ರೆ ನಾವು ಸಣ್ಣರಿದ್ದೆ ನೋಡ್ರಿ, ಇಲ್ಲಿ ಅಡ್ಗೆ ಮಾಡ್ತಿದ್ದೇವೆ. ಅಲ್ಲೇನು ಅಡ್ಗೆ ಮಾಡ್ತಿದ್ದಿಲ್ಲ, ಒಳಗೆ ಒಲಿಯವ ರೀ. ನಾವು ಲಗ್ನಾಗ ಹೋಗ್ಬಿಟ್ಟ ಹಿಡ್ದು ನಮ್ಮ ಮಮ್ಮಿ ಒಬ್ಬರೇ ಇರ್ತಾರಲ್ರಿ, ಹಂಗಾಗಿ ಜಾಸ್ತಿ ಯೂಸ್ ಮಾಡಲ್ರಿ. ಸೊ ನಮ್ಮ ಡೆಲಿವರಿನೂ ಇಲ್ಲೇ ರೀ. ಅದು ಹೊರ್ಸೆ ಅದ ನೋಡ್ರಿ ಅಲ್ಲಿ ಒಳಗೆ, ಹೊರ್ಸು ಇಲ್ಲೇ ಹಾಕ್ತಿದ್ದೆ ರೀ. ಹಾಕಿ ಇಲ್ಲೇ ಡೆಲಿವರಿ ಮಾಡ್ಕೊಂಡಿದ್ರಿ. ಆ ರೂ ನಡೆಯಲ್ಲ ಅಲ್ಲಿ ಅಂತೇಳಿ, ದೇವ್ರದ್ದು ಇದಲ್ರಿ ಅಲ್ಲಿ ನಡೆಯಲ್ಲ ಅಂತೇಳಿ ಇಲ್ಲೇ ಇದ್ದು ನಮ್ಮ ತಂಗಿ ನಮ್ಮದು ಡೆಲಿವರಿ ನಮ್ಮ ತಂಗಿ ಮಾಡ್ಯಾಳ ರೀ. ಪೈಲದಂತೂ ನಮ್ಮ ಅತ್ತೆ ಮಾಡ್ಯಾರ, ಚಲೋ ನಮ್ಮ ಅತ್ತೆ ಮಾಡ್ಯಾರ. ಇನ್ನು ಎರಡು ನಮ್ಮ ತಂಗಿ ಮಾಡ್ಯಾಳ ರೀ. ಮತ್ತು ಅಕ್ಕಿಗೆ ಎರಡು ಮಾಡ್ತಾನೆ ನಾನೇ ಮಾಡೀನಿ ರೀ. ನಮ್ಮ ಮಮ್ಮಿ ನಡೆಯಲ್ಲಲ್ರಿ, ಹಾಗಾಗಿ ಅಕ್ಕಿಂದ ಎರಡು ನಾ ಮಾಡೀನಿ, ನಾನು ಅಕ್ಕಿ ಮಾಡ್ಯಾಳ ರೀ.
ಇಲ್ಲಿ ಒಳಗೆ ಒಲಿ ಅವ್ರಿ, ಕಾಣಿಸಲ್ರಿ ಫ್ರೆಂಡ್ಸ. ಫುಲ್ ಎಲ್ಲ ಮಳೆ ಬಂದು ತೊಯ್ದು ಬಿಟ್ಟದ್ರಿ. ಸಣ್ಣ ರೂಮ್ ನೋಡ್ರಿ, ಇದೇ ನಮ್ದು ಕಿಚನ್ ರೂಮ್ ರೀ. ಕಿಚನ್ ರೂಮ್ ನೋಡ್ರಿ ಫ್ರೆಂಡ್ಸ್, ಇದು ಬಡವ್ರ ಮನೆ. ವಾಕ್ ಸಣ್ಣ ನಾವು ಸಣ್ಣದಿಂದ ಕಟ್ಟಿದೇವೆ ರೀ. ಇದೆಲ್ಲ ಇದೆಲ್ಲ ಅಂಗಳ ನೋಡ್ರಿ. ಇದು ಮನ್ ಮನ್
ಕಸ ಪಿಸ ಇಟ್ಟಾರ ನೋಡ್ರಿ ಹಂಗೆ.
ಇದು ಮನ್ ಮನೆ ಬಂದದ್ರಿ ಫ್ರೆಂಡ್ಸ್. ನಾಳೆ ಏನಾದಕ್ಕೆ ನೀರು ಬಂದಿಲ್ರಿ, ಮನ್ ಮನೆ ಇದು ಮಾಡ್ಯಾರ. ಇಲ್ಲೆಲ್ಲ ನೀರು ನಿಂತದ, ಮಳೆ ಬಂದಲ್ರಿ ಹಂಗೆ ನೀರು ನಿಂದಿರ್ತಾವ. ಅವೆರಡು ಬ್ಯಾರಲ್ ಮೊನ್ನೆ ತೊಗೊಂಡಿದ್ದೇವೆ ರೀ ಎರಡು. ಇದು ನೋಡ್ರಿ ಆಲ್ರೆಡಿ ಈಗ ಇದು ಕಟ್ಟ್ಯಾದ್ರಿ, ಇನ್ನೊಂದು ಸ್ವಲ್ಪ ಉಳ್ದದ್ರಿ. ಅದೊಂದು ಆಗತ್ತನ್ನೋದು ಕೂತಿರೋ ಅದೊಂದು ಆಗನ ನಮ್ಮ ಅಣ್ಣಗೊಂದು ಹೆಣ್ಣು ನೋಡಿ ಮದುವೆ ಮಾಡ್ಬೇಕು ರೀ. ಬಾಗಿಲು ಹಾಕೊಂಡದ ರೀ. ಇದೇ ರೀ. ಸೊ ಇವಾಗ ದೇವ್ರು ತೋರಿಸ್ತೀನಿ ನಮ್ರಿ. ಇದೇ ನಮ್ಮ ಮನೆ ಕಟ್ಟೋಳಕ್ಕೆ. ಇಲ್ಲೇ ನೋಡಿ, ನಾವು ಜಾಸ್ತಿ ಹೊರಗೆ ಅಡುಗೆ ಮಾಡ್ತೀವಿ ರೀ. ಮಳೆ ಹೊಂಟದ ಅಂತೇಳಿ ಒಳಗೆ ಮಾಡ್ತೀವಿ ಅವಾಗ ಹೊರಗೆ. ಹಳ್ಳಿಗಳಂದ್ರೆ ಹಿಂಗೆ ನೋಡಿರಿ ಫ್ರೆಂಡ್ಸ್, ನಾವು ಸಿಟಿಯಾಗ ಗ್ಯಾಸ್ ಮ್ಯಾಗ ಅಡುಗೆ ಮಾಡ್ತೀವಿ, ಇಲ್ಲಿ ಒಲೆ ಮ್ಯಾಗ ಅಡುಗೆ ಮಾಡಬೇಕು, ಹೊರಗೆ ಮಾಡ್ತಿದ್ದೇವೆ ರೀ. ದೇವ್ರು ತೋರಿಸ್ತೀನಿ ನಮ್ರಿ
ಯಾಕೆ ಹಾಕ್ತೇವೆ ಇಲ್ಲೇ ಹಾಕು.
ಫ್ರೆಂಡ್ಸ್. ಇದು ನೋಡ್ರಿ, ಇದು ಗದ್ದಿಗೆ, ಇದು ದುನಿ ಅಂತಾರೆ ಇಲ್ಲಿ. ಏ ಅಮ್ಮಿ ಹೇಳ್ಬಾರ, ನಮ್ಗೆ ಗೊತ್ತಾತಂದು ದುನಿ.
ಹ್ಮ್ ದುನಿ ಅನ್ನೋ ಹೇಳು.
ಹಾಂ, ದುನಿದು
ದುನಿ ಅದ ಅದು. ದುನಿ ಅಂದ್ರೆ ನಮ್ಮ ಗುರುವಿನ ದುನಿ.
ಗುರುವಿನ ದುನಿ ರೀ, ತಿಂತಿಣಿ ಮೌನೇಶ್ವರಂದು.
ದಿನ ಬೆಂಕಿ ಮಾಡೋದು, ಪೂಜೆ ಮಾಡಾಗ ಫೋಟೋ ಮಾಡೋದು, ಸಂಜೆ ಮಾಡಿ ಫೋಟೋ ಮಾಡೋದು, ಪೂಜೆ ಮಾಡಾಗ.
ಹಾಂ ಹಾಂ ದಿನ ಅದಕ್ಕೆ ಪೂಜೆ ಮಾಡಿ ದುನಿ ಇದು ಮಾಡ್ತಾರೆ. ಈಗ ಮಳೆ ಬಂದದ್ರಿ, ಈಗ ದಿನ ಅದಕ್ಕೆ ಬೆಂಕಿ ಹಚ್ತಿ ಅಂತಾರಲ್ಲ, ಹಾಂ ಪುಟು ಮಾಡ್ತಾರ.
ಹ್ಞೂ ಫೋಟೋ ಮಾಡ್ತಾರೆ, ಅಗ್ಗಿ ಫೋಟೋ.
ಹಾಂ, ಅಗ್ಗಿ ಪುಟು ಮಾಡ್ತಾರಂತ್ರಿ. ಅವಾಗ ಸಣ್ಣವ್ರಿದ್ದಾಗ ಮಾಡ್ತೇವೆ, ಈಗೆಲ್ಲ ನೆನಪರ ನಮಗೆ ಮದುವೆಗೆ ಹತ್ತು ವರ್ಷ ಐತಲ್ರಿ ಫ್ರೆಂಡ್ಸ್.
ಅಲ್ಲಿ ಒಂದು ಹೂವನೂ ಇಟ್ಟಿಲ್ಲ.
ಫ್ರೆಂಡ್ಸ್ ಇದು ನೋಡ್ರಿ, ಇದು ನಮ್ಮ ಮಮ್ಮಿ ತಯಾರು ಮಾಡಿದ್ರಿ ಅನುಷ್ಠಾನ ಕೂತಾಗ ಸ್ವತಃ ಕೈಲೇ ತಯಾರು ಮಾಡಿದ್ ನೋಡ್ರಿ ಫ್ರೆಂಡ್ಸ್ ಇದು ಲಿಂಗ. ಇದು ಪಾದವಾರಿ ಇದೇ ನಮ್ದು ಇಲ್ಲಿ ಸದ್ಯಕ್ಕೆ ಗದ್ ಗದ್ದಿಗೆ. ಇದೇನೋ ದೊಡ್ಡ ಮಠ ಆಗ್ಬೇಕನ್ನೋದೊಂದು ದೊಡ್ಡ ಮಠ ಆಗ್ಬೇಕನ್ನೋದೊಂದು ನಮ್ದೊಂದು ನಮ್ಮ ಮಮ್ಮಿನ ಕನಸು ನಮ್ಮದು ಅದ ರೀ.
ಅಲ್ಲಿ ಹನುಮಾನ್ ದೇವ್ರ.
ಸ್ವಲ್ಪ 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 ಬೆಳಿಲಿಕತ್ತದ ರೀ ನಮ್ಮದು ಇದು ಮಠ. ಇನ್ನೊಂದು ಸ್ವಲ್ಪ ಬೆಳಿಬೇಕನ್ನೋದು ಭಾಳ ಆಸೆ ಅದ ರೀ. ಇದು ಅವರೇ ಮಾಡಿದ್ ನೋಡ್ರಿ, ಡೈಲಿ ಇಲ್ಲೇ ಪೂಜೆ ಮಾಡೋದು. ಈ ಮೂರ್ತಿ ಅದ ನೋಡ್ರಿ. ಇದಾದ್ಮ್ಯಾಗ ಇನ್ನೊಂದು ತೋರಿಸ್ತೀನಿ ರೀ. ಇಲ್ಲಿ ಹನುಮಾನ್ ದೇವ್ರ ಗುಡಿ ಅದ ನೋಡ್ರಿ, ಕೈಲೇನೆ ಕಟ್ಟಿದ್ದೆ ರೀ, ನಮ್ಮ ಮಮ್ಮಿನೇ ಕಟ್ಟಿದ್ದಿದ್ದು ಕೈಲಿ ಎಲ್ಲ. ಇಲ್ಲಿ ಹನುಮಾನ್ ದೇವ್ರ ಗುಡಿ ನೋಡ್ರಿ, ಹನುಮಾನ್ ದೇವ್ರನ್ನೂ ಅನಾರ ನಂಬಲ್ಲಿ. ಹನುಮಾನ್ ದೇವ್ರದ್ದು ದಿನ ಪೂಜೆ ಮಾಡೋದು ರೀ, ನಮಸ್ಕಾರ ಮಾಡೋದು. ನಾವು ಏನಾದರೂ ಮಾ ಹನುಮಾನ್ ದೇವ್ರಿಗೆ ಇದು ಮಾಡ್ಬೇಕಂತಂದ್ರೆ ಎಲ್ಲಿ ಹೋಗಲ್ರಿ, ಇಲ್ಲಿ ಇಲ್ಲಿದ್ದೇವೆ ಅಂದ್ರೆ ಇಲ್ಲೇ ಮಾಡೋದು ರೀ ಫ್ರೆಂಡ್ಸ್.
ಏ
ನಾವು ಹನುಮಾನ್ ದೇವ್ರಿಗೆ ಬೇಡ್ಕೊಂಡದು. ಗುಬ್ಬಿಗಳು ಬಂದಿಲ್ಲ ಇಲ್ಲಿ ಯಾಕೋ?
ಬರ್ತಾವ, ನೀ ಹಿಂದಕ್ಕೆ ಸರಿ ಅಲ್ಲಿ
ಹಾಂ, ಇನ್ನೊಂದು ಏನಂದ್ರೆ ಫ್ರೆಂಡ್ಸ್, ನಾ ಡೈಲಿ ನಮ್ಮ ಮಮ್ಮಿ ಇಲ್ಲಿ
ಎಲ್ಲರೂ ಬರ್ರಿ ಅಂತ ಹೇಳು, ಬರ್ತಾವ.
ಯಾರಿಗೆ ಗುಬ್ಬಿಗಳಿಗೆ ಏ ಆ ಕಡೆ ಗುಬ್ಬಿಗಳು ಬರ್ತಾವೆ ಹೋರ್ ನೀವು ಆ ಕಡೆ ನೀವು ಬೇಕ್ರಿ ಒಂದು ಯಾಕೊಡು ಫ್ರೆಂಡ್ಸ್. ಇಲ್ಲಿ ಅಕ್ಕಿ ಹಾಕ್ಯಾರ ನೋಡ್ರಿ ಮಮ್ಮಿ, ಕಾಣಿಸ್ತಿರ್ಬೇಕು ಜಾಸ್ತಿ ಇಲ್ಲಿ ಅಕ್ಕಿ ಹಾಕ್ತಾರೆ. ಇಲ್ಲಿ ಗುಬ್ಬಿಗಳು ಓಡಾಡ್ತಾರೆ. ಇದು ಗುಬ್ಬಿಗಳು ಬರ್ತಾವ್ರಿ ಇಲ್ಲಿ ತಿಲ್ಲಕ. ನಮಗೆ ಉಳ್ಳು ಕೊಡ್ತಾವಿಲ್ಲ ಗೊತ್ತಿಲ್ಲ ರೀ. ದಿನ ಕಂಪಲ್ಸರಿ ಗುಬ್ಬಿಗಳಿಗೆ ಅಕ್ಕಿ ನೀರಂತ ಕಂಪಲ್ಸರಿ ಹಾಕಿ ಹಾಕ್ತಾಳ್ರಿ. ಇದ್ರೊಳಗೆ ಅಕ್ಕಿ ರೀ, ಇಲ್ಲಿ ಅಕ್ಕಿ, ಇಲ್ಲಿ ಗುಬ್ಬಿಗೆ ನೀರು ಇಡ್ತಾರೆ. ಗುಬ್ಬಿಗಳಿಗೆ ಡೈಲಿ ಹಾಕ್ತಿರ್ತಾರೆ. ಇಲ್ಲಿ ಹಾಕ್ತಾರಂತೆ. ಬಹುಶಃ ನಮಗೆ ಆ ಗುಬ್ಬಿಗಳು ನಮ್ಮ ಮನೆಗೆ ಬರ್ತಾವಂತ ಅನ್ಕೋತೀನಿ. ನಾವು ಸಣ್ಣ ಸಣ್ಣದು ಹಾಕ್ತಿದ್ದೇವೆ ರೀ ಫ್ರೆಂಡ್ಸ. ಇದು ಚಿತಾಪಲಕಾಯಿ ಗಿಡ ನೋಡ್ರಿ. ನಾ ಸಣ್ಣಾಗಿದ್ದ ನಮ್ಮ ಸಾಲ್ಯಾಗ ಸರ್ ಕೊಟ್ಟಿದ್ದ ರೀ, ತಂದು ಹಚ್ಚಿದ್ದ. ಇನ್ನೂ ಭೀ ಚಿತಾಪಲಕಾಯಿ ತಿಂತಾರೆ ನೋಡ್ರಿ ಇದ್ರದ್ದು. ನಾ ಹಚ್ಚಿದ ಗಿಡ ನೋಡ್ರಿ ಇದು. ಗಿಡಗಳು ತೋರಿಸ್ತೀನಿ ಅವ್ರಿ. ನಾವು ಯಾವ್ಯಾವ ಗಿಡಗಳು ಹಚ್ಚಿವಿಲ್ಲ ಅಂತ ಗಿಡಗಳು ತೋರಿಸ್ತೀನಿ. ತಂಗಿ ತೋರಿಸ್ತಾವ್ರಿ ಗಿಡಗಳು. ಇದ್ಯಾವ್ದು ಗಿಡ ರೀ? ಈ ಗಿಡ ಹೆಸ್ರು ಗೊತ್ತು?
ಸೀತಾಫಲಕ್ಕೆ ಗಿಡ ಅದ ನೋಡ್ರಿ ಅದು.
ಅಲ್ಲ ಅಲ್ಲ, ಚಿತಾಪಲಕಾಯಿ ಗಿಡ ಇಲ್ಲಿ ಅದ.
ಇದನ್ನೇ ಸೀತಾಫಲಕ್ಕೆ ಗಿಡ ಅದ ಇದನ್ನು.
ಅವು ಸೇಮ್ ಹಂಗೆ ಅದಲ್ಲ ಇದು. ಇದೊಂದು ಚಿತಾಪಲಕಾಯಿ ಗಿಡ ನೋಡ್ರಿ ಫ್ರೆಂಡ್ಸ.
ಸೀತಾಫಲಕ್ಕೆ ಗಿಡ ಅದ ನೋಡ್ರಿ.
ನಮ್ಮ ಮನೆ ಬಳಿ ಗಿಡಗಳು ನೋಡ್ರಿ.
ಇದು ಕಲ್ಕಂಬ್ರಿ ಹೂವ ಗಿಡ ಅದ ನೋಡ್ರಿ.
ಇದು ಮಾವಿನಕಾಯಿ ರೀ, ಇದು ಕಲ್ಕಂಬ್ರಿ ಗಿಡ ರೀ. ಎಲ್ಲ ನಮ್ಮ ಮಮ್ಮಿನ ಹಚ್ಚಿದ್ದು. ಇದು ಮಾವಿನಕಾಯಿ ಗಿಡ ರೀ.
ಕಲ್ಕಂಬ್ರಿ ಗಿಡ ಕಲ್ಲಿದಾವೆ.
ಇದು ಯಾವ್ದು ಮಣ್ಣು ದುಂಡು ಮಲ್ಲಿಗಿದ್ರಿ ಬಹುಶಃ ಅದು.
ಹ್ಮ್ ಹ್ಮ್
ಜಾಸ್ತಿ ಗೊತ್ತಿಲ್ಲ ಫ್ರೆಂಡ್ಸ್, ನಾವು ಸಿಟಿಯಾಗಿರ್ತೀವಿ, ಎಲ್ಲ ಗಿಡಗಳು ನಮ್ಮ ಮನೆ ಮುಂದೆ ಇರಲ್ಲ.
ಇದು ಸದಾಫುಲಿ ಅದ ನೋಡ್ರಿ, ಇದು ಅದ ನೋಡ್ರಿ, ಸದಾಫುಲಿ ಅದ ನೋಡ್ರಿ.
ಹ್ಞೂ, ಅದು ಗೊತ್ತ ಬಿಡು. ಹಾಂ, ಇವೆಲ್ಲ ಗಿಡಗಳು ಹೂವಿನ ಗಿಡಗಳು ಅವ ರೀ.
ಇಲ್ಲ ಅದ ನೋಡ್ರಿ ಈಗ ಕಲ್ಕಂಬ್ರಿ ಹೂವ ಇಲ್ಲ ಅವ ನೋಡ್ರಿ ಈಗ.
ದಾಮ್ರಿ. ಇದು ಕೊತ್ತಂಬರಿ ಗಿಡ ರೀ.
ಕಡಿ ಪತ್ತ ಗಿಡ ರೀ.
ಕಡಿಪತ್ತ ಏನು ಕೊತ್ತಂಬರಿ, ಸಾರಿ ಸಾರಿ, ಕಡಿಪತ್ತ ನೋಡ್ರಿ.
ಕಡಿ ಪತ್ತ ಗಿಡ ನೋ
ಕರಿಬೇವು ಕರಿಬೇವು ಗಿಡ ರೀ ಇದು.
ಕರ್ಬೇವ್ ಗಿಡ ಅದ ನೋಡ್ರಿ.
ಕರಿಬೇವು ಗಿಡನ ಹಚ್ಚಿರಿ. ಇಲ್ಲೊಂದು ಮಾವಿನಕಾಯಿ ಗಿಡ ಅದ್ರಿ.
ಕಿಲ್ಸಿತ ಇದು ಸದಾ ಏನು ಕನಕಾಂಬ್ರಿ ಹೂವ ಅದ ಅದ ನೋಡ್ರಿ.
ಇದು ಕನಕಾಂಬ್ರಿ ಗಿಡ ರೀ. ಇದನ್ನು ಕನಕಾಂಬ್ರಿ ಗಿಡ ಅದ ನೋಡ್ರಿ ಇಲ್ಲಿ.
ಅವ್ರ ಗಿಡ ಅದ ನೋಡ್ರಿ, ಇದು ಅವ್ರ ಗಿಡ ರೀ.
ಇದು ಔಡಲ್ ಗಿಡ ಬೇಡ ಸರಿ. ಇವೆಲ್ಲ ಹೂವಿನ ಗಿಡಗಳು ನೋಡ್ರಿ. ಸರಿ,
ಎಲ್ಲ ಅಲ್ಲಿ ಇಲ್ಲಿ ಕಡೆ ಐತಾರ.
ಹಾಂ ಹೌದು ಹೌದು.
ಏನತ್ತ?
ಹಾಂ, ಏನಂತಾರೆ ಸುಮ್ಮ ಹೂ ಅನ್ನೋದು. ಇದು ನೋಡ್ರಿ ಫ್ರೆಂಡ್ಸ, ಇಲ್ಲೆಲ್ಲ ಗಿಡಗಳವ ನೋಡ್ರಿ. ಇದು ಮೂದ್ ಕಡ ಅದಾವ್ರಿ. ಇದು ಯಾರಿಗಾರು ಗಿಡ ಗೊತ್ತಿದ್ರೆ ಪ್ಲೀಸ್ ಕಮೆಂಟ್ ಹಾಕ್ರಿ. ನಾವು ಅಂತೂ ಮೂದ್ ಕಡ ಆದವ್ರು ಕೊಡ್ತೀವಿ. ಇದು ಔಷಧ ಗಿಡ ಅದ್ರಿ ಇದು. ಇಲ್ಲೊಂದು ಮಾವಿನಕಾಯಿ ಗಿಡ ರೀ. ಸೊ ಇಷ್ಟೆಲ್ಲ ಜಾಗ ಅದ ನೋಡ್ರಿ. ಇದೆಲ್ಲ ನಮ್ಮದೇ ರೀ ಜಾಗ. ಈ ಕಡೆನ ಕಟ್ಟದ ರೀ. ಹ್ಞೂ ಹಾಂ, ಫುಲ್ಗ ರೀ.
ಮನೆ ತುಂಬ ಗಿಡ ಅವ ನೋಡ್ರಿ.
ಇದು ಪೂರ ಎಲ್ಲ ಗಿಡಗಳವ ನೋಡ್ರಿ ಇಲ್ಲೆಲ್ಲ. ಗುಬ್ಬಿಗಳು ಬರಲಿಲ್ಲ ಅಲ್ಲಿ.
ಬರ್ತಾವ
ಹಾಂ, ಇಷ್ಟೆಲ್ಲ ಅದ ನೋಡ್ರಿ.
ಚಿಮಣಿಗಳು ತೋರ್ಸು.
ಮೊನ್ನೆ ತೇರು ಎಳೆದಿದ್ದೇವಲ್ರಿ ಫ್ರೆಂಡ್ಸ್, ತಿಂತೀನಿ ಮನುಷ್ಯರು ತೇರು ಅಂತೇಳಿ. ಇಲ್ಲಿ ಹಿಡ್ದು ಅಲ್ತಾನೆ ಇದೇ ಜಾಗನಾಗ ಎಳೆದಿದ್ರಿ. ಇಲ್ಲೊಂದು ಗಿಡ, ಇದು ಯಾವುದೋ ಹೂವಿನ ಗಿಡ ಅದ ರೀ ಐಶ್ವರ್ಯ, ಬೆಳ್ಳಗೆ ಹೂವು ಅದನು.
ಇದು ರೀ ಇದು.
ಹ್ಞೂ, ಹೂವು ಬಿದ್ದೋಡೋದು ಕೆಳಗೆ
ನಂಗ್ ಗೊತ್ತಿಲ್ಲ.
ಗೊತ್ತ ಹಾಕಿ ಭಾಳ ಚಂದ ಇರ್ತಾವನು. ಗುಬ್ಬಿಗಳು ಬರ್ತಾರೆ ಫ್ರೆಂಡ್ಸ್, ಇಲ್ಲಿ ಓಡಾಡತ್ತಾವ ನೋಡ್ರಿ. ಅಲ್ಲಿ ಓಡಾಡತ್ತಾವ ನೋಡ್ರಿ ಗುಬ್ಬಿಗಳು. ಯಾರು ನಾವು ಮಾತಾಡಲಿಲ್ಲ ಅಂದ್ರೆ ಬಂದು ತಿಂತಾರ, ನಾವು ಇದ್ದೇವೆ ಅಂದ್ರೆ ಬರಲ್ಲ ರೀ ಅವು. ಫ್ರೆಂಡ್ಸ, ಬಡವರ ಮನೆ ಹೋಮ್ ಟೂರ್ ನಿಮಗೆ ಇಷ್ಟ ಆಗ್ಯದ ಅಂತ ಅನ್ಕೋತೀನಿ ರೀ. ಇಷ್ಟ ಆದ್ರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿರಿ. ಹಂಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿರಿ. ನಮ್ಮಂಥ ಬಡವರು ಸಪೋರ್ಟ್ ಮಾಡಿರಿ ಫ್ರೆಂಡ್ಸ್ ಅಂತ ತಿಳ್ಕೊತ, ಯಾರ್ಯಾರು ವೀಡಿಯೋಗಳೆಲ್ಲ ನೋಡಿರಿ ಎಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು ಹೇಳ್ತೀನಿ ರೀ ಫ್ರೆಂಡ್ಸ್. ಹೀಗೆ ರವಿ ಇದೇ ರೀತಿ ಸಪೋರ್ಟ್ ಮಾಡಿರಿ. ನಿಮ್ಮ ಸಪೋರ್ಟ್ ಭಾಳ ಮುಖ್ಯ ಅದ. ಭಾಳ ಅಂದ್ರೆ ಭಾಳ ಸಪೋರ್ಟ್ ಮಾಡತ್ರಿ. ಇದೇ ರೀತಿ ಇರಲಿ. ಸೊ ಅಯ್ಯಪ್ಪ ಸ್ವಾಮಿ ಎಲ್ಲರಿಗೆ ಒಳ್ಳೇದು ಮಾಡಲಿ ಅನ್ಕೋತಾ ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ ರೀ. ಮುಂದಿನ ಬ್ಲಾಗ್ ಒಳಗೆ ಸಿಗಮ್ರಿ ಫ್ರೆಂಡ್ಸ್. Bye friends.